ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, ಯುನಿಕ್ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದ್ರೆ ಸ್ನೇಹಿತರೆ, ಜವಾರಿ ಟೆಂಗುರಿ ಜವಾರಿ ಟೆಂಗುರಿ ಹೆಣ್ಣು ಮರಿಗಳನ್ನು ಆಯ್ಕೆ ಮಾಡುವ ವಿಧಾನಗಳು. ಹೆಣ್ಣು ಮರಿ ಯಾವ ಥರ ಇಡಬೇಕಪ್ಪ ಅಂತಂದ್ರೆ, ಕುರಿ ಸಾಕಕ್ಕೆ ತಗೊಂಬರ್ಬೇಕಪ್ಪ ಅಂದ್ರೆ ಸ್ನೇಹಿತರೆ, ನೀವು ಈ ಥರ ಇರ್ಬೇಕು ನೋಡಿ ಸ್ನೇಹಿತರೆ. ಬಲ್ಲ ಅಣ್ಚಿಕ್ಕಿರ್ಬೇಕು. ಇಲ್ಲಿ ನೋಡ್ರಿ, ಈ ಥರ ಕಾಲ ನೋಡ್ರಿ, ಇಷ್ಟು ಟೈಟ್ ಇರ್ಬೇಕು ಮರಿ. ನೋಡಿ ಸ್ನೇಹಿತರೆ, ಇಷ್ಟು ಟೈಟ್ ಇರ್ಬೇಕು ಮರಿ. ಇದೇ ಥರ ಇದ್ದ ಮರಿಗಳನ್ನು ಆಯ್ಕೆ ಮಾಡಿರಿ. ನೋಡಿರಿ, ಮರಿ ಎಷ್ಟು ಎತ್ತರ ಐತೆ ನೋಡ್ರಿ. ಈ ಥರ ಇದ್ದ ಮರಿಗಳನ್ನ ಆಯ್ಕೆ ಮಾಡಿ ಸ್ನೇಹಿತರೆ. ನಿಮ್ಗೆ ನಾಳೆ ಮರಿನೂ ಚೆನ್ನಾಗಿ ಬೀಳ್ತಾವೆ, ಈತಾವ ಕುರಿಗಳು. ನೀವೇನಾರ ಶೆಡ್ನ್ಯಾಗ ತರ್ಬೇಕಪ್ಪ ಅಂತಂದ್ರೆ, ಇಲ್ಕರ ಹಿಂಗೆ ವಲಸೆ ಮೇಯಿಸ್ಬೇಕಂದ್ರೆ ಇಂಥ ಮರಿಗಳನ್ನು ಆಯ್ಕೆ ಮಾಡಿ ತೊಗೊಂಬರ್ರಿ. ನೋಡಿರಿ, ಯಾವ ಥರ ಐತಿ ಈ ಮರಿ. ಇದು ಎಷ್ಟನೇ ಎಷ್ಟು ತಿಂಗ್ಳದ್ದು ಐತಪ್ಪ ಅಂದ್ರೆ ಆರು ತಿಂಗ್ಳದ್ದು ಐತಿ ನೋಡಿ ಸ್ನೇಹಿತರೆ. ಇದು ನಮ್ಮ ಜವಾರಿ ಬೀಜದ ಟಗರಿಗೆ ಬಿದ್ದ ಮರಿ ಇದು ನೋಡಿ, ಹೆಣ್ಣು ಮರಿ ಇದೆ. ಅದೊಂದು ಅದ ಅದ ಮರಿ ನೋಡ್ರಿ, ಸಣ್ಣ ಮರಿ ಅದು. ಅದು ನಾಲ್ಕು ತಿಂಗ್ಳದ್ದು ಐತಿ ಸ್ನೇಹಿತರೆ. ಇದು ಆರು ತಿಂಗ್ಳದ್ದು ಐತಿ ಮರಿ. ಈ ಥರ ಕಾಲ ಕೈಯಾಗ ಎತ್ತರ ಇರ್ಬೇಕು ಸ್ನೇಹಿತರೆ. ಈ ಥರ ಎತ್ತರದ ಮರಿಗಳನ್ನು ಆಯ್ಕೆ ಮಾಡಿ ತಗೊಂಬರ್ರಿ. ಹಂಗಾದ್ರೆ ನಿಮ್ಗೆ ಮರಿಗಳು ಚೆನ್ನಾಗಿ ಬೀಳ್ತಾವೆ ನಾಳೆ. ನೋಡ್ರಿ, ಕಾಲಾಗ ಎಷ್ಟು ಎತ್ತರ ಐತಿ ನೋಡಿ ಸ್ನೇಹಿತರೆ. ನೋಡ್ರಿ, ನಮ್ಮ ಜವಾರಿ ಟ್ಯಾಗ್ರೆ ಬಲ್ಲಾಣಿ, ಈ ಹೆಣ್ಣು ಮರಿದನ ಬಲ್ಲಾಣಿ. ಕಾಲಾಗ ನೋಡ್ರಿ, ಕಾಲಾಗ ನೈಟ್ ಗೀಟ್ ಎಲ್ಲ ಐತಿ. ಇದೇ ಥರ ಇದ್ದ ಮರಿಗಳನ್ನು ಆಯ್ಕೆ ಮಾಡಿರಿ. ಈ ಥರ ಇದ್ದ ಮರಿಗಳನ್ನು ಆಯ್ಕೆ ಮಾಡಿದ್ರೆ ಮರಿ ನಾಳೆ ಚಂದ ಬೀಳ್ತಾವೆ ನಿಮ್ಗೆ. ನೋಡ್ರಿ, ಕಾರಿಗೆ ಎಷ್ಟು ಎತ್ತರ ಐತಿದೆ. ಇಷ್ಟು ಎತ್ತರ ಇರಬೇಕು ಕಾರಿಗೆಗಳು. ಹಂಗಂದ್ರೆ ನಾಳೆ ಉದ್ದಾಗಿದ್ದ ಬಿತ್ತಪ್ಪ ಅಂದ್ರೆ ಟಗರ್ ಮರಿ ಇಲ್ಲಿ, ಹೆಣ್ಣು ಮರಿ ಇಲ್ಲಿ ನಿಮ್ಗೆ ರೊಕ್ಕ ಜಾಸ್ತಿ ಹೋಗುತ್ತೆ. ಹಂಗಂದ್ರೆ ಮರಿ ಬ ಬಣ್ಣ ಇತ್ತಂದ್ರೆ, ಬಲ್ಲ ಮರಿ ಇತ್ತಂದ್ರೆ ರೊಕ್ಕ ಹೆಚ್ಚು ಕೊಟ್ಟು ತಗೊಂಡವರು ತಗೊಂಡು ಹೋಗ್ತಾರೆ, ಕಟಗನ್ನ ತಗೊಂಡು ಹೋಗ್ತಾರ, ಆಳಾರನ್ನ ತಗೊಂಡು ಹೋಗ್ತಾರೆ ಸ್ನೇಹಿತರೆ. ಈ ಥರ ಇದ್ದ ಮರಿಗಳನ್ನು ಜವಾರಿ ಟೆಂಗುರಿ ಹೆಣ್ಣು ಮರಿಗಳನ್ನು ಆಯ್ಕೆ ಮಾಡುವುದು ಸ್ನೇಹಿತರೆ. ಆಯ್ಕೆ ಮಾಡುವ ವಿಧಾನಗಳು. ಹೆಣ್ಣು ಮರಿ ಹಂಗಾದ ನೋಡ್ರಿ, ಟಗರಕ್ಕೆ ಒಳ್ಳೆ ಟಗರ ಆಯ್ಕೆ ಮಾಡಿತ್ತಂದ್ರೆ ಇದೇ ಥರ ಹೆಣ್ಣು ಮರಿ ಇರ್ತಾವೆ ಸ್ನೇಹಿತರೆ. ಬಣ್ಣ ನೋಡ್ರಿ ಬೇಕಾದ್ರೆ ಹೆಣ್ಣು ಮರಿನ ನೋಡ್ರಿ ಹೆಂಗೈತಿ. ಅದ್ರ ತಾಯಿನ ನೋಡಿ ಸ್ನೇಹಿತರೆ, ಇದು ದೊಡ್ಡ ಮರಿನ ತೋರಿಸಿನಲ್ಲ, ಆ ಹೆಣ್ಣು ಮರಿ ತಾಯಿ ನೋಡ್ರಿ, ಕುರಿ ಹೆಂಗೈತಿ ನೋಡ್ರಿ. ಈ ಥರ ಕುರಿನೂ ಇರ್ಬೇಕು ರೀ ಸ್ನೇಹಿತರೆ. ದೊಡ್ಡ ಕುರಿಗಳು ಅಂದ್ರೆ ಈ ಥರ ಇರ್ಬೇಕು ಸ್ನೇಹಿತರೆ. ನೋಡ್ರಿ ಬಲ್ಲಣಿ ನೋಡ್ರಿ, ಕುರಿ ಅಂತ ಎಷ್ಟೇ ಹತ್ರ ಐತಿ, ಹೆಂಗೈತಿ ಮಿಂಚು ಸಣ್ಣ ತುಪ್ಪಳಕ್ಕೆ ಬೀಳತ್ತೆ ಸ್ನೇಹಿತರೆ. ಈ ಥರ ಇದ್ದ ಕುರಿಗಳನ್ನು ಆಯ್ಕೆ ಮಾಡಿರಿ ಬೇಕಾದ್ರೆ. ಕುರಿ ಆಯ್ಕೆ ಮಾಡೋಂಗಾದ್ರೆ ಕುರಿಯಲ್ಲಿ ಮರಿಯನ್ನು ಆಯ್ಕೆ ಮಾಡುವುದು ಆ ಥರ ಇದ್ದ ಮರಿಗಳನ್ನು ಆಯ್ಕೆ ಮಾಡಿರಿ. ನೋಡ್ರಿ, ಕುರಿ ಆ ಥರ ಐತಿ, ಈ ಥರ ಇರ್ಬೇಕು ಸ್ನೇಹಿತರೆ. ಜವಾರಿ ಕುರಿಗಳನ್ನು ಆಯ್ಕೆ ಮಾಡುವ ವಿಧಾನಗಳು ಈ ಥರ ಇದ್ದ ಕುರಿಗಳನ್ನು ಆಯ್ಕೆ ಮಾಡಿ ತಗೊಂಬರ್ರಿ. ನೋಡ್ರಿ, ಬಲ್ಲ ಅಣಚಿಕ್ಕಿ ಬಲ್ಲ ಅಣಚಿಕ್ಕಿ ಈ ಥರ ಸಣ್ಣ ತುಪ್ಪಳಕ್ಕೆ ಬಿತ್ತು ಅಂತಾರೆ ಸ್ನೇಹಿತರೆ. ಇದು ಎಂತ ಇಲ್ಲ ಅಂದ್ರೆ ಒಂದು ಹದಿನೆಂಟು ಸಾವಿರ ಅಂತರ ಆರಾಮ ಸಂತ್ಯಾಗ ನಿಂದ್ರಿಸಿರಿ ಸ್ನೇಹಿತರೆ. ಹದಿನೆಂಟು ಸಾವಿರಕ್ಕೆ ಹೋಗ್ತದೆ ಕುರಿ. ಏನೇನು ಮತ್ತೇನು ಮಿಸ್ಸ ಮಾಡಂಗಿಲ್ಲ ಸ್ನೇಹಿತರೆ, ಹಂಗೆ ಹೋಗತ್ತೆ ನೋಡ್ರಿ. ಯಾವ ಥರ ಕುರಿ ನೋಡ್ಕೋಬೋದು ನೀವು. ಈ ಥರ ಇದ್ದ ಕುರಿಗಳನ್ನು ಆಯ್ಕೆ ಮಾಡಿರಿ, ಮತ್ತು ಆ ಥರ ಇದ್ದ ಮರಿಗಳನ್ನು ಆಯ್ಕೆ ಮಾಡ್ಕ್ಯಾರಿ. ರೇಟ್ ಬೇಸಿ ಹೋತಪ್ಪ ಅಂದ್ರೆ ನಿಮ್ಗೆ ಲಾಭ ಸ್ನೇಹಿತರೆ. ಇದು ಎಂತಿಲ್ಲ ಅಂದ್ರೆ ಹದಿನೆಂಟು ಸಾವಿರ ಫಿಕ್ಸ್ ಫಿಕ್ಸ್ ರೇಟ್ ಸ್ನೇಹಿತರೆ. ಸಂತೆಗೆ ನಿಂದಿಸ್ತಪ್ಪ ಅಂತಂದ್ರೆ ಹದಿನೆಂಟು ಸಾವಿರಕ್ಕೆ ಹೋಗುತ್ತೆ ನೋಡಿ ಸ್ನೇಹಿತರೆ. ಅದು ದೊಡ್ಡ ಕುರಿಯಲ್ಲಿ ಇಂಥವನ್ನ ಆಯ್ಕೆ ಮಾಡಿರಿ ಸ್ನೇಹಿತರೆ. ಸಣ್ಣ ಮರಿಗಳಲ್ಲಿ ಇಂಥ ಕರಿಗಿನ ಆಯ್ಕೆ ಮಾಡ್ಕೋರಿ. ನೋಡ್ರಿ, ತೋರಿಸ್ತೀನಿ ನಿಮಗೆಲ್ಲನ. ನೋಡ್ರಿ ಯಾವ ಥರ ಐತಿ. ಇಷ್ಟು ಎತ್ತರ ಇರ್ಬೇಕು, ಕಾಲ ಕೈಯಾಗ ಇಷ್ಟು ಎತ್ತರ ಇದ್ನಪ್ಪ ಅಂದ್ರೆ ಸ್ನೇಹಿತರೆ ನಾಳೆ ಮರಿಗಳು ಚೆನ್ನಾಗಿ ಬೀಳ್ತಾವು. ಆಮೇಲೆ ನಿಮ್ಗೆ ಒಳ್ಳೆಯ ಆದಾಯ ನಿಮ್ಮದಾಗುತ್ತೆ ಸ್ನೇಹಿತರೆ. ನೋಡ್ಕೇರಿ, ನೋಡ್ಬೋದು ಸ್ನೇಹಿತರೆ ನೀವು ನಮ್ಮ ಟಗರಿ ಬಿದ್ದ ಮರಿಗಳನ್ನು ಎಲ್ಲ ಒಂದೇ ಸೇಮ್ ಎಲ್ಲ ಕಡೆ ಇವ ಇಂಥ ಇದ ಬಣ್ಣ ಇದ ಅಣಚಿಕ್ಕಿ ಅದಾವ. ತೋರಿಸ್ತೀನಿ ನಿಮಗೆಲ್ಲ ಮರಿಗಳು. ಡೌಟ್ ಇತ್ತಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಇದು ಬಲ್ ಮರಿನ ನೋಡ್ರಿ, ಇದು ಹೆಂಗೈತಿ. ಇಂಥ ಮರಿಗಳನ್ನು ಆಯ್ಕೆ ಮಾಡಿರಿ ಸ್ನೇಹಿತರೆ. ಕುರಿ ಒಟ್ಟ ಸಣ್ಣ ತುಪ್ಪಳಕ್ಕೆ ಬಿದ್ದಿರ್ಬೇಕು ಸ್ನೇಹಿತರೆ. ಕುರಿ ಸಣ್ಣ ತುಪ್ಪಳಕ್ಕೆ ಬಿದ್ದು ಆಯ್ಕೆ ಮಾಡ್ಕಿರಿ, ಮರಿ ಆಗಲಿ ಕುರಿ ಆಗಲಿ. ನೋಡ್ರಿ ಅಲ್ಲಿ ಐತಲ್ಲ ಆ ಕುರಿ, ಆ ಥರ ಇದ್ದ ಕುರಿಗಳನ್ನು ಆಯ್ಕೆ ಮಾಡ್ಕೇರಿ. ಕುರಿಗಳಲ್ಲಿ ಅಂಥ ಅಂಥ ಕುರಿನ ಆಯ್ಕೆ ಮಾಡ್ಕೇರಿ. ಮರಿಗಳಲ್ಲಿ ಸ್ನೇಹಿತರೆ ಮರಿಗಳಲ್ಲಿ ಸ್ನೇಹಿತರೆ ಈ ಥರ ಎತ್ತರದ್ದು ಈ ಥರ ಬಲ್ಲ ಅಣಚಿಕ್ಕಿರ್ಬೇಕು ಸ್ನೇಹಿತರೆ. ನೋಡ್ಕೇರಿ, ಬೇಯಿಸಿ ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಇದೇ ಥರ ಇರ್ಬೇಕು ಮರಿಗಳು. ನೋಡ್ರಿ, ಈ ಥರ ಕಾಲ ಕೈಯಾಗ ಎತ್ತರ ಬಲ್ಲ ಅಣಚಿಕ್ಕಿ ಈ ಥರ ಇರ್ಬೇಕು ಸ್ನೇಹಿತರೆ. ಇಲ್ಲಿ ನೋಡ್ರಿ, ಈ ಥರ ಇದ್ದ ಮರಿಗಳನ್ನು ಆಯ್ಕೆ ಮಾಡಿರಿ ಸ್ನೇಹಿತರೆ. ನಮ್ಮ ಹುಲಿಗಳು ಎರಡು ಇಲ್ಲಿ ಅದಾವ. ಉರಿಗೊಂಬಿನ ಹುಲಿ ಇಲ್ಲೇ ಐತಿ ನೋಡ್ರಿ ಸ್ನೇಹಿತರೆ ನಮ್ದು. ನೋಡ್ರಿ, ಉರಿಗೊಂಬಿನ ಹುಲಿ ಅದ ಇದ ಟಗರಿಗೆ ಬಿದ್ದ ಮರಿಗಳವು ನೋಡ್ಬೋದು ನೀವು. ಇದು ನೋಡ ಸ್ನೇಹಿತರೆ, ಇದು ನಮ್ಮ ಸಣ್ಣ ಹುಲಿ, ಸಣ್ಣ ಹುರಿಗೊಂಬನ ಹುಲಿ ಇದೆ ನೋಡ್ರಿ. ಈ ಥರ ಇದ್ದ ಟಗರಿ ಇಂಥ ಹಿಂಗತಿ ಇತ್ತಪ್ಪ ಅಂದ್ರೆ ಮರಿ ಹಂಗತಿ ಬೀಳ್ತಾವೆ ಸ್ನೇಹಿತರೆ. ನೋಡ್ರಿ, ನೀವು ತಂದು ಎಸ್ಕೇರಿ. ನೋಡ್ರಿ ನಮ್ಮ ಹುಲಿ ನೋಡ್ರಿ, ಹುಲಿ ಕೊಂಬು ಹೆಂಗೈತ್ರಿ ನೋಡಿ ಸ್ನೇಹಿತರೆ. ಈ ಥರ ಇದ್ದ ಟಗರುಗಳನ್ನ ತಂದು ಆಯ್ಕೆ ಮಾಡಿರಿ. ಆ ಥರ ಮರಿ ಬೀಳ್ತಾವ, ಅದೇ ಥರ ಕುರಿ ಇರ್ತಾವ. ಇದೇ ಥರ ನಮ್ಮ ಚಾನಲಲ್ಲಿ ಒಳ್ಳೆ ಒಳ್ಳೆ ವಿಡಿಯೋ ಬರ್ತೈತೆ ಸ್ನೇಹಿತರೆ. ಸಗರಿ ಟಗರಿನ ಹಿಂಡಿ ಬಗ್ಗೆ ಮಾಹಿತಿ ಕೊಡಲಾಗೋದು ನಿನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಆಮೇಲೆ ಕ್ಯಾಲ್ಸಿಯಂ ಟಾನಿಕ್ ಬಗ್ಗೆ, ಡಿವಾರ್ಮಿಂಗ್ ಬಗ್ಗೆ ಮಾಡೋರಿದ್ದೀವಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.